ಕೆ ಜಿ ಎಫ್ ಕ್ಲೈಮ್ಯಾಕ್ಸ್ ಆಗುವಾಗ ಸ್ವಲ್ಪ ಉಸಿರು ಕಟ್ಟೋದೆಲ್ಲ ಸ್ಟಾರ್ಟ್ ಆಗಿತ್ತು. ನನಗೆ ಫೋರ್ ಸ್ಟೇಜ್ ಕ್ಯಾನ್ಸರ್ ಸ್ಪ್ರೆಡ್ ಆಗಿದೆ.
ಇಂದಿನ ತಲೆಮಾರಿನ ಜನರಿಗೆ ಹರೀಶ್ ರೈ ಅಂದ್ರೆ ಕೆಜಿಎಫ್ ನಲ್ಲಿ ಚಾಚಾ ಆಗಿ ಅಭಿನಯಿಸಿರುವ ಒಬ್ಬ ನಟ ಅಂತ ಮಾತ್ರ ಗೊತ್ತು. ಅದಾದ್ಮೇಲೆ ಸದ್ಯಕ್ಕೆ ನಟ ಹರೀಶ್ ರೈ ಸುದ್ದಿಯಲ್ಲಿರೋದು ತಮ್ಮ ಕ್ಯಾನ್ಸರ್ ವಿಚಾರದಿಂದ. ಆದ್ರೆ ನನ್ನಂತಹ ನೈಂಟೀಸ್ ಕಿಡ್ಸ್ ಗೆ ಹರೀಶ್ ರೈ ಎಂಬ ಒಬ್ಬ ನಟ ಎಷ್ಟರ ಮಟ್ಟಿಗೆ ಆವರಿಸಿಕೊಂಡಿದ್ರು ಅಂದ್ರೆ, ತೆಳ್ಳನೆಯ ಮೈಕಟ್ಟು, ಉದ್ದವಾದ ಕೂದಲು ಮತ್ತು ಒಂದು ಕಪ್ಪು ಕನ್ನಡಕ ಧರಿಸಿ ಅವರೇನಾದ್ರೂ ತೆರೆ ಮೇಲೆ ಬಂದ್ರೆ ಸಾಕು, ಯಾಕಪ್ಪ ಈ ಮನುಷ್ಯ ವಿಲನ್ ಆದ, ನಮ್ಮ ನಾಯಕ ಅಥವಾ ನಾಯಕಿಗೆ ಅದೆಷ್ಟು ಹಿಂಸೆ ಕೊಡ್ತಾನೆ ಅಂತ ಅನಿಸ್ತಾ ಇತ್ತು. ಯಾರಾದ್ರೂ ಈತನನ್ನ ಈ ಸಿನಿಮಾದಲ್ಲಿ ಎರಡು ಬಾರಿಸಬಾರ್ದಾ ಅಥವಾ ಸಾಯಿಸಿ ಬಿಡಬಾರ್ದಾ ಅಂತ ಯೋಚನೆ ಮಾಡೋಷ್ಟರ ಮಟ್ಟಿಗೆ ನಮ್ಮನ್ನ ಹರೀಶ್ ರೈ ಹೆದರ್ಸ್ತಾ ಇದ್ರು. ಇಂದು ನಾವು ಹರೀಶ್ ರೈ ಅವರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ತಾ ಇದ್ದೇವೆ. ನಮ್ಮ ಈ ವಿಡಿಯೋವನ್ನ ಗೌರವಪೂರ್ವಕವಾಗಿ ಹರೀಶ್ ರೈ ಅವರಿಗೆ ಅರ್ಪಿಸ್ತಾ ಇದ್ದು, ಕ್ಯಾನ್ಸರ್ ನಿಂದ ಆದಷ್ಟು ಬೇಗ ಗುಣಮುಖರಾಗ್ಲಿ ಅಂತ ಪ್ರಾರ್ಥಿಸ್ತಿದ್ದೇವೆ. ಹರೀಶ್ ರೈ ಕನ್ನಡ ಚಿತ್ರರಂಗದ ಹಿರಿಯ ನಟ. ಸ್ಯಾಂಡಲ್ವುಡ್ ನಲ್ಲಿ ಇವರು ಮೂವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಅಭಿನಯಿಸ್ತಾ ಇದ್ದು, ಇವರು ಹೆಚ್ಚು ಫೇಮಸ್ ಆಗಿರೋದು ಕೆಜಿಎಫ್ ಚಿತ್ರದ ಕಾಸಿಂ ಚಾಚಾ ಅನ್ನುವಂತ ಒಂದು ಪಾತ್ರದಿಂದ. ಹರೀಶ್ ರೈ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಚಿತ್ರರಂಗವನ್ನ ಪ್ರವೇಶ ಮಾಡ್ತಾರೆ. ಆದ್ರೆ ಓಂ ಚಿತ್ರದಲ್ಲಿ ಹರೀಶ್ ರೈ ಖಳ ನಟನಾಗಿ ಅಭಿನಯಿಸಿದ ಪಾತ್ರ ಎಲ್ಲರ ಗಮನವನ್ನ ಸೆಳೆಯುತ್ತೆ. ಓಂ ನಲ್ಲಿ ಹರೀಶ್ ಅವರು ರೈ ಎಂಬ ಒಂದು ಡಾನ್ ಪಾತ್ರವನ್ನ ಮಾಡ್ತಾರೆ. ಅದಾದ್ಮೇಲೆ ಇವರು ದಂಡುಪಾಳ್ಯ, ಕೆಜಿಎಫ್ ಒಂದು ಮತ್ತೆ ಎರಡು ಹೀಗೆ ತೊಂಬತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸ್ತಾರೆ. ಅದರಲ್ಲೂ ಸಾಯಿ ಕುಮಾರ್ ಅವರು ರೆಬಲ್ ಆಗಿ ನಟಿಸಿರುವಂತಹ ಧೈರ್ಯ ಚಿತ್ರದಲ್ಲಿರುವಂತಹ ಇವರ ಪಾತ್ರ ಮಾತ್ರ ಇಂದಿಗೂ ನನ್ನ ಕಣ್ಣ ಮುಂದೆ ಕಟ್ಟಿರುವ ಹಾಗಿದೆ.
ಈ ರಾಕಿ ಫ್ರೆಂಡ್ಶಿಪ್ ನ ನೆಗ್ಲೆಕ್ಟ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾಯ್ತಾ? ನಿನ್ನಂತ ದೆವ್ವಗಳಿರಬಾರ್ದು, ಆ ಇರಬಾರ್ದು.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಂದಂತಹ ಆಪರೇಷನ್ ಅಂತ, ತೊಂಬತ್ತೇಳರಲ್ಲಿ ಬಂದಂತಹ ಸಿಬಿಐ ದುರ್ಗ ಮತ್ತು ತಾಯವ್ವ, ತೊಂಬತ್ತೆಂಟರಲ್ಲಿ ಬಂದ ಕರ್ನಾಟಕ ಪೊಲೀಸ್, ತೊಂಬತ್ತೊಂಬತ್ತರಲ್ಲಿ ಗರುಡ, ಎರಡ್ ಸಾವಿರದ ಎರಡರಲ್ಲಿ ಮೆಜೆಸ್ಟಿಕ್, ಹೀಗೆ ಹರೀಶ್ ರೈ ಅಭಿನಯಿಸಿರುವ ಚಿತ್ರಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಆ ಲಿಸ್ಟ್ ಬೆಳೆಯುತ್ತಾ ಹೋಗುತ್ತೆ. ಒಂದ್ಸಲ ಡಾನ್ ಮುತ್ತಪ್ರಯ್ಯೇ ಹೇಳ್ತಾರೆ, ನಾನು ಡೂಪ್ಲಿಕೇಟ್, ನೀನು ರಿಯಲ್ ಡಾನ್ ಅಂತ. ಅಷ್ಟರ ಮಟ್ಟಿಗೆ ತಮ್ಮ ಡಾನ್ ಅಥವಾ ಖಳನಾಯಕನ ಪಾತ್ರದಲ್ಲಿ ಮಿಂಚ್ತಾ ಇದ್ದವರು ಹರೀಶ್ ರೈ ಅವರು. ಇಷ್ಟೆಲ್ಲ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದ ಹಾಗೆ ನಿಧಾನವಾಗಿ ಹರೀಶ್ ರೈ ಅವರು ಚಿತ್ರರಂಗದಿಂದ ಹಿಂದೆ ಸರಿತಾ ಹೋಗ್ತಾರೆ. ಅದಕ್ಕೆ ಕಾರಣ ಕೂಡ ನಮ್ಮ ಚಿತ್ರರಂಗ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮಲ್ಲಿ ಇತರ ಚಿತ್ರರಂಗಗಳಲ್ಲಿ ಇರುವಂತೆ ಹಿರಿಯ ನಟರನ್ನ ಅವರ ಸೇವೆಯನ್ನ ಗುರುತಿಸಿ ಕಷ್ಟ ಕಾಲದಲ್ಲಿ ಅವರ ಬೆಂಬಲಕ್ಕೆ ನಿಲ್ಲುವ ಹವ್ಯಾಸ ನಮ್ಮ ಚಿತ್ರಮಂಡಳಿಗೆ ಇಲ್ಲದೆ ಇರೋದ್ರಿಂದ ರೈ ಅವರನ್ನ ಯಾರು ಸಹ ಅಷ್ಟಾಗಿ ಗಮನಿಸಲಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹರೀಶ್ ರೈ ಅವರು ಕ್ಯಾನ್ಸರ್ ನಿಂದ ಬಳಲ್ತಾ ಇದ್ದೇನೆ ಎಂಬ ಸುದ್ದಿಯನ್ನ ಹೊರ ಹಾಕ್ತಾರೆ. ಆಗ್ಲೇ ಗೊತ್ತಾಗಿದ್ದು ಈ ನಟನ ಆರೋಗ್ಯ ಅದೆಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ. ಬರೋಬ್ಬರಿ ಮೂರು ವರ್ಷಗಳ ಕಾಲ ಗಂಟಲಿನ ಕ್ಯಾನ್ಸರ್ ನೊಂದಿಗೆ ಹೋರಾಡಿದ ಹರೀಶ್ ರೈ ಕೊನೆಯಲ್ಲಿ ತಮ್ಮ ಪರಿಸ್ಥಿತಿಯನ್ನ ಜನರ ಮುಂದೆ ಇಡ್ತಾರೆ. ಅಲ್ಲಿಯ ತನಕ ತೆರೆಯಲ್ಲಿ ಎಲ್ಲರನ್ನೂ ಹೆದರಿಸಿ ಬೆದರಿಸಿದ್ದ ಆ ನಟನ ಪರಿಸ್ಥಿತಿ ನೋಡಿ ನನ್ನಂತಹ ಎಷ್ಟೋ ಸಿನಿ ಪ್ರಿಯರ ಕಣ್ಣಲ್ಲಿ ನೀರು ತರಿಸಿದ್ದಂತೂ ಸತ್ಯ. ಕೆಜಿಎಫ್ ನ ಚಾಪ್ಟರ್ ಎರಡರಲ್ಲೂ ತನಗೆ ಕ್ಯಾನ್ಸರ್ ಇತ್ತೆಂದು, ಚಿತ್ರದಲ್ಲಿ ತನ್ನ ಗಂಟಲನ್ನ ಮರೆಮಾಚುವುದಕ್ಕಾಗಿ ಗಡ್ಡವನ್ನ ಉದ್ದಕ್ಕೆ ಬಿಟ್ಟಿದ್ದೆಂದು ಅವರು ಹೇಳಿದಾಗ ಯಾರಿಗೂ ಸಹ ನಂಬೋಕಾಗ್ಲಿಲ್ಲ. ಆ ಸಂದರ್ಭದಲ್ಲಿ ಒಂದಷ್ಟು ನಟರು ಹರೀಶ್ ರೈ ಅವರಿಗೆ ಸಹಾಯವನ್ನ ಕೂಡ ಮಾಡ್ತಾರೆ. ಅದಾದ ಮೇಲೆ ಎಲ್ಲವೂ ತಣ್ಣಗಾಯ್ತು ಅಂತ ಅನ್ಕೊಂಡಿದ್ದಾಗ್ಲೇ ಈಗ ಕೆಲವು ದಿನದ ಹಿಂದೆ ವಿಡಿಯೋ ಒಂದು ವೈರಲ್ ಆಗುತ್ತೆ. ಆ ವಿಡಿಯೋದಲ್ಲಿ ಆರೋಗ್ಯ ತೀರಾ ಹಾಳಾಗಿದ್ದ, ಹೊಟ್ಟೆ ಉಬ್ಬರಿಸಿಕೊಂಡಿದ್ದ ಹರೀಶ್ ರೈ ಅವರು ಒಂದು ಚಿಕ್ಕ ಮಗುವಿನ ರೀತಿ ನಿಷ್ಕಳಂಕವಾಗಿ ಕಾಣ್ತಾ ಇದ್ರು. ಅವರ ಕಣ್ಣಲ್ಲಿ ಸಹಾಯ ಹಸ್ತ ಚಾಚಬೇಕೆಂಬ ನೋಟ ಎಲ್ಲರ ಮನಸ್ಸಿಗೆ ನಾಡ್ತಾ ಇತ್ತು. ಆ ವಿಡಿಯೋದಲ್ಲಿ ವ್ಲಾಗರ್ ಹೇಳುವಂತೆ ಹೊಟ್ಟೆಯಲ್ಲಿ ನೀರು ತುಂಬಿದರ ಪರಿಣಾಮವಾಗಿ ಈ ರೀತಿ ಉಬ್ಬರಿಸಿಕೊಂಡಿದೆ, ಕ್ಯಾನ್ಸರ್ ನ ನಾಲ್ಕನೇ ಹಂತದಲ್ಲಿರುವ ಹರೀಶ್ ರೈ ಅವರು ಆದಷ್ಟು ಬೇಗ ಚಿಕಿತ್ಸೆಗೆ ಮೊರೆ ಹೋಗದಿದ್ರೆ ಪ್ರಾಣ ಕಳೆದುಕೊಳ್ಳುವುದಂತೂ ಖಂಡಿತ. ಹರೀಶ್ ರೈ ಅವರೇ ಹೇಳೋ ಪ್ರಕಾರ ಆರೋಗ್ಯದಲ್ಲಿ ಮತ್ತೆ ಸಮಸ್ಯೆ ಆರಂಭವಾಗಿದ್ದು ಉಸಿರಾಟದಲ್ಲಿ ಏರುಪೇರು ಆರಂಭವಾಗಿದೆ. ಮೂರು ವರ್ಷದ ಹಿಂದೆ ಕೆಜಿಎಫ್ ನ ಕ್ಲೈಮ್ಯಾಕ್ಸ್ ಸಮಯದಲ್ಲಿ ಉಸಿರು ಕೊಟ್ಟದು ಆರಂಭವಾಗಿತ್ತು. ಅದಾದ ಒಂದು ತಿಂಗಳ ಮೇಲೆ ಉಸಿರಾಟದ ಸಮಸ್ಯೆ ಕೂಡ ಆರಂಭವಾಗಿತ್ತು. ಅದನ್ನು ತೋರ್ಸೋಕೆ ಅಂತ ಹಾಸ್ಪಿಟ್ಲ್ಗೆ ಹೋದಾಗಲೇ ಗೊತ್ತಾಗಿದ್ದು ಗಂಟಲಿನಲ್ಲಿ ಗೆಡ್ಡೆ ಇದ್ದು ಕ್ಯಾನ್ಸರ್ ಸ್ಟಾರ್ಟ್ ಆಗಿದೆ ಅಂತ. ಅದು ಶ್ವಾಸಕೋಶಕ್ಕೂ ಕೂಡ ಸ್ಪ್ರೆಡ್ ಆಗಿತ್ತು. ಇದೀಗ ಹರೀಶ್ ರೈ ಆರೋಗ್ಯ ತೀರಾ ಹದಗೆಟ್ಟಿದ್ದು ವಿಡಿಯೋ ವೈರಲ್ ಆದ ಬಳಿಕ ಚಿತ್ರರಂಗದ ಒಬ್ಬೊಬ್ಬರೇ ಭೇಟಿ ನೀಡ್ತಾ ಇದ್ದಾರೆ. ನಮ್ಮ ಹಳೆಯ ಕಾಲದಲ್ಲಿ ತೆರೆಯ ಮೇಲೆ ಮೆರೆದಿದ್ದಂತಹ ಹರೀಶ್ ರೈ ಅವರನ್ನ ಈ ಸ್ಥಿತಿಯಲ್ಲಿ ನೋಡೋಕಾಗ್ತಿಲ್ಲ. ಚಿತ್ರರಂಗದ ಸ್ಟಾರ್ಗಳು ಸ್ವಲ್ಪ ಸಹಾಯ ಮಾಡಿದ್ರೆ ಹರೀಶ್ ರೈ ಅವರನ್ನ ಇನ್ನೂ ಹೆಚ್ಚು ಕಾಲ ನಾವು ನೋಡಬಹುದು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.